ನಾವು ಚೆನ್ನೈ ತಮಿಳುನಾಡು ಪ್ರವಾಸದಲ್ಲಿದ್ದೇವೆ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕರಾದ ಶ್ರೀಯುತ SG ಬಿಸೇರೊಟ್ಟಿಯವರು, ರಾಜ್ಯ ಸಂಚಾಲಕರಾದ ಆನಂದ್ ಮೂರ್ತಿಯವರು, ರಾಜ್ಯ ಸಂಚಾಲಕರಾದ ಆನಂದ ಪಡಿಯವರು ಹಾಗೂ ನಮ್ಮ ಸ್ನೇಹಿತರಾದ ದಿನೇಶ್ ಅವರು, ಮತ್ತು ನಮ್ಮ ಪ್ರಧಾನ ಸಂಚಾಲಕರು ಬೆಂಗಳೂರು ನಗರ ಗ್ರಾಮೀಣ ರಮೇಶ್ ಅವರು, ಮತ್ತು ನಮ್ಮ ರಾಜ್ಯ ಸಂಚಾಲಕರಾದ ವಿಜಯ್ ಅಣಜಿಯವರು. ನಾವಿವತ್ತು ಚೆನ್ನೈದಲ್ಲಿದ್ದೇವೆ. ಈ ಮೊಸಳೆ ಪಾರ್ಕಿನಲ್ಲಿ ಅತ್ಯದ್ಭುತವಾದಂತಹ ವೈವಿಧ್ಯಮಯವಾದಂತಹ ಮೊಸಳೆಗಳನ್ನು ನಾವು ವೀಕ್ಷಣೆ ಮಾಡ್ತಾ ಇದ್ದೇವೆ. ನಾವು ಈ ಸೇವೆಯಲ್ಲಿರುವಾಗಲೇ ಶಿಕ್ಷಕರಾದಂಥವರು ಈ ಮೊಸಳೆಗಳನ್ನು ವೀಕ್ಷಿಸಿ ಮಕ್ಕಳನ್ನು ಇಲ್ಲಿ ಕರ್ತರಬೇಕಾಗಿತ್ತಲ್ಲ ಅನ್ನುವಂಥ ಭಾವನೆ ಎಲ್ಲರಿಂದ ಬಂದಿದೆ. ಅಂಥ ಒಂದು ಮೊಸಳೆ ಪಾರ್ಕನ್ನು ನೋಡಿ ನಾವೆಲ್ಲ ಅತ್ಯದ್ಭುತವಾದಂಥ ಜೀವಿಗಳ ಒಂದು ಪ್ರಪಂಚದಲ್ಲಿ ಪ್ರವೇಶ ಮಾಡಿದ್ದೇವೆ. ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ನಾವು ಎಲ್ಲರಿಗೂ ಈ ಒಂದು ಚೆನ್ನೈದ ಒಂದು ಪ್ರವಾಸದ ಸುಂದರ ಕ್ಷಣಗಳನ್ನು ತಮಗೆ ಹಂಚಿಕೊಂಡಿದ್ದೇವೆ.
ಧನ್ಯವಾದಗಳು.